ನಮಸ್ಕಾರ ವೀಕ್ಷಕರಿ ಭೀಮ್ ಕ್ರಾಂತಿ ಕನ್ನಡ ನ್ಯೂಸ್ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಚಾಮರಾಜನಗರದ ಚೆನ್ನಿಪುರ ಮೊಳಿಯ ನಿವಾಸಿ ಭಾಗ್ಯಮ್ಮ ಹಾಗೂ ರಾಜಮ್ಮರವರ ಮನೆಯಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಮನೆ ಭಸ್ಮ ಹೊಸ ವರ್ಷದ ದಿನವಾದ ಬುಧವಾರ ಮನೆಯಲ್ಲಿ ಯಾರೂ ಇರದ ಸಂದರ್ಭದಲ್ಲಿ ನಡೆದ ಶಾರ್ಟ್ ಸರ್ಕ್ಯೂಟ್ ಘಟನೆಯಲ್ಲಿ ಎರಡು ಮನೆಗಳು ಸಂಪೂರ್ಣವಾಗಿ ಬೆಂಕಿ ಹತ್ತಿಕೊಂಡು ಮನೆಯಲ್ಲಿ ಇದ್ದ ಚಿನ್ನದ ಒಡವೆ ಸುಮಾರು ಮೂರು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿ ನಗದು ಬಟ್ಟೆ ಹಾಗೂ ಇತರೆ ಮನೆಯಲ್ಲಿ ಇದ್ದಂತಹ ವಸ್ತುಗಳು ಸುಟ್ಟು ಹೋಗಿದೆ ಎಂದು ಸಂತ್ರಸ್ತರು ಸುದ್ದಿಗಾರರೊಂದಿಗೆ ಮಾಹಿತಿ ಕೊಟ್ಟಿದ್ದಾರೆ ಕ್ಷೇತ್ರದ ಶಾಸಕರು ಸಿಪುಟ್ಟರಂಗಶೆಟ್ಟಿ ನಗರಸಭೆ ಪುರಾಯುಕ್ತರು ರಾಮದಾಸ್ ಚೆಸ್ಕಾಂ ಜೆಇ ಮಂಜುನಾಥ್ ಸೇರಿ ಇನ್ನಿತರರು ಅಧಿಕಾರಿ ವರ್ಗದವರು ಸ್ಥಳ ಪರಿಶೀಲನೆ ಮಾಡಿದ್ದಾರೆ ಈ ಸಂದರ್ಭದಲ್ಲಿ ಶಾಸಕ ಸಿಪುಟ್ಟರಂಗಶೆಟ್ಟಿ ಸುದ್ದಿಗಾರರೊಂದಿಗೆ ಮಾತನಾಡಿದರು ನೆಲೆ ನಡೆದ ಶಾರ್ಟ್ ಸರ್ಕ್ಯೂಟ್ ಘಟನೆಯಲ್ಲಿ ಎರಡು ಬಡ ಕುಟುಂಬಗಳು ತಮ್ಮ ಮನೆ ಮಠ ಸಮೇತ ಹಣ ಒಡವೆಗಳೆಲ್ಲ ಕಳೆದುಕೊಂಡಿದ್ದಾರೆ ಅವರಿಗೆ ನನ್ನ ಸ್ವಂತ ಹಣದಿಂದ ತಾತ್ಕಾಲಿಕವಾಗಿ ಸಹಾಯ ಮಾಡಿದ್ದೇನೆ ಈ ಕುಟುಂಬಗಳಿಗೆ ಉಚಿತ ನಿವೇಶನ ನೀಡಲು ಶಿಫಾರಸು ಮಾಡಿ ಮನೆ ನಿರ್ಮಾಣಕ್ಕೆ ವ್ಯವಸ್ಥೆ ಮಾಡಲು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ ಪುನೀತ್ ಹೊನ್ನೂರು ಕೆಲಸ ಕೊಟ್ಟಿದ್ದೇನೆ ಹೊರಗಡೆ ಸರ್ ಸರ್ ನಮ್ಮ ಭಾಗ್ಯಲಕ್ಷ್ಮಿ ಹ್ಯಾಂಗಿಸು ಒಂದು ಸ್ವಲ್ಪ ದುಡ್ಡು ಕಸ ಹೆಂಗೈತು ಇದು ಬೆಂಕಿ ಇಳಿಯೋಕೆ ಕಾರಣ ಬೆಂಕಿ ನಾವು ಜಮೀನ್ ಕೆಲಸ ಕೊಟ್ಟಿರೋ ಸರ್ ನಮ್ಮ ಅವರ್ಗೀತಿಯವರು ಹೂ ತಗೋದ್ರ ಕೊಟ್ಟಿರೋ ಕರೆಂಟ್ ಇದಾಗ್ಬಿಟ್ಟು ಹಿಂಗ್ ಆಗ್ಬಿಟ್ಟಿರ ಶಾರ್ಟ್ ಸರ್ಕಿಟ್ ಆಗಿರೋಂತದ್ದ ಹೌದಾ ಅದೇ ಮಲ್ಲಿ ಯಾರು ಇಲ್ಲ ಸರ್ ಹೌದಾ ಏನು ಪ್ರಾಣ ಅಪಾಯ ಏನು ಇಲ್ಲ ಸರ್ ಎಷ್ಟು ಲಾಸ್ ಆಗಿದೆ ಅನ್ನೋದು ಏನಾದ್ರು ನಷ್ಟ ಆಗಿರೋಂತದ್ದು ಚಿನ್ನ ಸರ್ ಹೀಗ್ ಮಾಡಿಸಿದ್ವು ನನಗೆ ಒಂದೂವರೆ ಲಕ್ಷ ಲಾಸ್ ಆಗದೆ ಸರ್ ಹ್ಞೂ ಹೇಳಬಾರ್ದು

ಬಸ್ ನಿನ್ನೆ ನಾನು ಇರಲಿಲ್ಲ ಇವತ್ತು ನಾನು ಟಿ ವಿಲಿ ನೋಡಿದ್ವಿ ನಮ್ಮ ಚಿನಿಪುರದ ಮೂಳೆ ನನ್ನ ಜಲಹಳ್ಳಿ ಉಂಡಿಗೆ ಸಂಬಂಧಪಟ್ಟಂಗೆ ಇಪ್ಪತ್ನಾಲ್ಕು ಇಪ್ಪತ್ತ್ ನಾಲ್ಕನೇ ವಾರ್ಡ್ನಲ್ಲಿ ನಮ್ಮ ಒಬ್ರು ಬಡವ ಅತ್ಯಂತ ಕಡ ಬಡ ಓ ಅವೆಲ್ಲ ಮಾರ್ಕ್ ಜೀವನ ಮಾಡ್ತಿದ್ದ ಭಾಗ್ಯಮ್ಮ ಅಂತ ಅವ್ರ ಮನೆ ನೆನ್ನೆ ಒಂದು ಮೂರು ಗಂಟೆಯಲ್ಲಿ ಸಾರ್ ಸರ್ಟಿಫಿಕೊಟ್ಟಿಂದ ಪೂರ್ತಿ ಸುಟ್ಟೋಗಿದೆ ಮತ್ತು ಅವರು ಸುಮಾರು ಒಂದಷ್ಟು ಹಣನ ಕೂಡಿಟ್ಟಿದ್ರು ಮಕ್ಕಳ ಮದುವೆ ಮಾಡಬೇಕು ಅಂತ ಎಲ್ಲ ಎಲ್ ಐ ಸಿ ಎಲ್ಲ ತಗೊಂಡು ನಾವೆಲ್ಲ ಪೂರ್ಣವಾಗಿ ಸುಟ್ಟೋಗಿದೆ ಬಟ್ಟೆ ಬರೋ ಏನೇನೂ ಇಲ್ಲ ಎಲ್ಲ ಪೂರ್ಣವಾಗಿ ಸುಟ್ಟೋಗಿದೆ ನನಗೆ ಬೆಳಗ್ಗೆ ಗೊತ್ತಾಗಿ ನಾನೀಗ ಅದನ್ನು ಪರಿಶೀಲನೆ ಮಾಡಕ್ಕೆ ಬಂದಿದ್ದೀನಿ ನನ್ನ ಜೊತೆಲಿ ನಮ್ಮ ನಗರಸಭಾ ಆಯುಕ್ತರು ಮಾಜಿ ನಗರಸಭಾ ಸದಸ್ಯರು ಹಾಗೆ ಎ ಡಬ್ಬಲ್ ಇ ಕೆ ಇ ಬಿ ನಾವು ಜನ ಬಂದಿದ್ದೀವಿ ಯಾವ ರೀತಿ ಅವ್ರಿಗೆ ಪರಿಹಾರನ ಕೊಡೋಕ್ಕೆ ಸಾಧ್ಯ ಅದನ್ನು ನೋಡ್ತಾ ಇದ್ದೀವಿ ಯಾಕಂದರೆ ಸರ್ಕಾರ ಬೆಂಕಿ ವಿದ್ಯಮಾನಗಳಿಗೆ ಕೊಡ್ತಾ ಇಲ್ಲ ನಾನು ನನ್ನ ವೈಯಕ್ತಿಕವಾಗಿ ಸ್ವಲ್ಪ ಸಹಾಯ ಮಾಡಿದ್ದೀನಿ ಮತ್ತು ಇರೋದು ಒಂದೇ ಒಂದು ಅಂಕಣ ಜಾಗ ಅವ್ರಿಗೆ ಈ ಜಾಗ ಏನೇನು ಅಲ್ಲ ಇನ್ನು ಕೆಲವೇ ದಿನಗಳಲ್ಲಿ ಮುಖ್ಯಮಂತ್ರಿ ಅವ್ರ ಕೈಯಿಂದಲೇ ನಾವು ಏನು ಬೆಡ್ತಾರೆ ಅಲ್ಲಿ ಕೊಡಬೇಕು ಅಂತ ಮಾಡ್ತಿದ್ದೀವಿ ಇನ್ನು ಹಕ್ಕುಪತ್ರಗಳನ್ನ ಸೈಟು ಸುಮಾರು ಒಂದು ಸಾವಿರ ಸೈಟ್ಗಳನ್ನ ಕೊಡ್ತೀವಿ ನಾವು ಹುಚ್ಚುವಳಿ ಮತ್ತು ನಮ್ಮ ಮೆಡಿಕಲ್ ಏನು ಇನ್ಸ್ಟಿಟ್ಯೂಟ್ ಇದೆ ಪಕ್ಕದಲ್ಲಿ ಗಣದ್ಯಾಗಿ ವಸ್ತುಗಳಿಂದ ಕೊಟ್ಟಿದ್ದ ಆಯ್ತು ಆ ಒಂದು ಮೂವತ್ತೆಕರೆಲ್ಲ ಸೇರಿ ಒಂದು ಸಾವಿರ ಅಷ್ಟು ಸೇನೆಯನ್ನು ಕೊಡ್ತೀರ ಇವರು ಕೊಡ್ತಾರೆ ಅಂತ ವ್ಯವಸ್ಥೆಯನ್ನು ಮಾಡ್ತೀನಿ ಏನಾದರೂ ಏನಾಗಿದೆ ಇಲ್ಲಿ ಪರಿಸ್ಥಿತಿ ಅಂದರೆ ನಾನು ಒಂದೊಂದು ಸತಿ ಇಲ್ಲಿ ಖಾತಾ ಆಂದೋಲನ ಅಂತ ಮಾಡಿದ್ವಿ ಯಾರತ್ರ ರೆಕಾರ್ಡ್ ಇಲ್ಲ ಅದೊಂದು ದುರಂತ ಆದರೆ ಅವ್ರ ತಾತ ಮುತ್ತಾದ್ರ ಕಾದಲ್ಲಿ ಆಸೆ ಈಗಲೂ ಅವ್ರ ಹೆಸರಲ್ಲಿ ಏನು ದಾಖಲಾತಿ ಇಲ್ಲ ಹಾಗಾಗಿ ಪರಿಹಾರ ಹೆಂಗ ಅಂತದನ್ನ ಕೊಡಕಂತೂ ಮಾಡ್ತೀನಿ ಸೇಫ್ಟಿ ಕೊಟ್ಟು ಒಂದ್ರೆ ಮನೆ ಕಟ್ಸೋ ವ್ಯವಸ್ಥೆ ಮಾಡ್ಕೋ ಹೂವು ತರಕ್ಕೆ ಹೋಗಿದ್ವಿ ಸರ್ ಮನೆಯಲ್ಲಿ ದುಡ್ಡು ಮಡಿಕೆದು ಎಲ್ಲ ಸಿ ದುಡ್ಡು ನಮ್ಮ ಎಜ್ಜು ಮಾಡಿದ್ರೆ ದುಡ್ಡು ಕಷ್ಟ ಎಲ್ಲ ಮಡಿಗೆ ಮಡಗಿದ್ರು